Hi guys, welcome to my vijisonuvlog. ಎಲ್ಲರೂ welcome ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇದು ಆಫ್ಟರ್ ಲಾಂಗ್ ಟೈಮ್ ನನ್ನ ಹಳೆ I D vlog ಮಾಡಿ ಹಾಕ್ತಾಯಿದ್ದೀನಿ. ಸೊ ಹೊಸ I D ಗೊತ್ತಿದೆಯಲ್ಲ, ರಾಮ್ ಸೋನು ಡೇ vlog, ಅದು ಕೂಡ ನನ್ನದೇ I D, ಇದು ಕೂಡ ನನ್ನದೇ I D. So ಈ I D ನನಗೆ ರಿಕವರ್ ಆಗ್ತಾ ಇರಲಿಲ್ಲ. ಮೇ ಬಿ ಈ I D ಹೋಯಿತು ಅಂದ್ಕೊಂಡು ನಾನು ಇನ್ನೊಂದು I D ಮಾಡಿದ್ದೆ. ಸೊ ಅದು ಪರವಾಗಿಲ್ಲ, ಚೆನ್ನಾಗಿ ರನ್ ಆಗ್ತಿದೆ. ಇದು ಕೂಡ ಚೆನ್ನಾಗಿ ರನ್ನಲ್ಲೇ ಇದೆ. But watch hour full down ಆಗಿದೆ, ತುಂಬ ಬೇಜಾರಾಗ್ತಿದೆ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.
Hi Daivik, ತೋರ್ಸು ಏನು ಮಾಡಿದ್ದು? ಏನದು ಸ್ಟಾರು? ಟೂ ಸ್ಟಾರು.
ಇಲ್ಲ,
ಆ ಅಭ್ಯಾಸ ಮಾಡ್ದ? ನಾನು ನೀನು ಏನು ಮಾಡ್ಕೊಂಬಂದೆ? ನಾನು ಏನು ಕೇಳ್ತಾ ಇದ್ದೀನಿ ದೈವಿಕ್, ಏನು ಮಾಡ್ಕೊಂಡು ಬಂದೆ? ಹಾಗೆ ತಿನ್ಬೇಕದು, ಹಂಗೆ ತೆಗಿಬಾರ್ದು ಮಗನೇ. ಸೊ ಸ್ಕೂಲಲ್ಲಿ ಏನು ಹೇಳ್ಕೊಟ್ರಿ ಇವತ್ತು? ಹಾಂ, ಏನು ಹೇಳ್ಕೊಟ್ರಿ ಇವತ್ತು ಸ್ಕೂಲಲ್ಲಿ? ಹಾಂ, ಮತ್ತೆ? ಹಾಂ, ಮತ್ತೆ? ಹ್ಞೂ, ಏನು ಮತ್ತೆ ಏನು ಹೇಳ್ಕೊಟ್ರು? ಹಾಂ, ಅದೇನು ಸ್ಟಾರ್ ಹಾಕಿದ್ರು ಕೈಗೆ? ಹಾಂ, ಏನು ಇವ್ ನೋಡಿ, ಇವನ್ ನೋಡಿ, ಇವನ್ ನೋಡಿ. ಏ ಬಿಡು ಬಿಡು ಮಗನೇ, ಏನು ಮಾಡಲ್ಲ, ಏನು ಮಾಡಲ್ಲ ಬಿಡು ಮಗನೇ. ತಿಂದಾಯ್ತು ಅವನು. ಹಾಂ, ಚಲೋ ನೋಡೋಣ ಇವನ್ ಸ್ಕೂಲಿಂದ ಏನೇನು ಹೇಳ್ಕೊಟ್ಟಿದ್ದಾರೆ, ಏನೇನು ಬರ್ಸಿದಾರಂತ. ಇವ್ನು ನೋಡಿ, ಇವನ್ ದೈವಿಕನ್ ಬ್ಯಾಗ್ ಮೇಲೆ. ಹ್ಞೂ ಹ್ಞೂ ಗುಡ್. ಡ್ರೆಸ್ ಚೇಂಜ್ ಮಾಡಿ ಮಗನೇ. ಹ್ಞೂ ಚಲೋ.
ಸೊ ಮೊದಲನೇ ಸರಿ ನನ್ನ baby ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಇದು ತುಂಬ ದಿನ ಆಯ್ತು ನಾನು ಇದು ವೀಡಿಯೋ ಮಾಡಿಟ್ಟಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅಪ್ಲೋಡ್ ಮಾಡೋಣ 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 ಅಂದ್ಕೊಂಡು ಹಾಗೆ ಇಟ್ಟಿದ್ದೆ. ಬಟ್ ಇವತ್ತು ಅಪ್ಲೋಡ್ ಮಾಡಬೇಕಂತ ಅನ್ನಿಸ್ತು ನನ್ನ ಹಳೆ ಐಡಿಗೆ. ಸೊ ಹಳೆ ಐಡಿಲಿ ನಂದು ಅದ್ವಿತಿಂದ ಯಾವುದು ಬ್ಲಾಗ್ ಹಾಕಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಇಷ್ಟ ಆಗುತ್ತೆ. ಯಾಕೆಂದರೆ ನ್ಯಾಚುರಲಾಗಿ ನಮ್ಮ ಮನೇಲಿ ಏನಾಗುತ್ತೆ ಅದನ್ನೇ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆ ಡೈಲಿ ನನ್ನ ಲೈಫ್ vlog ಹೇಗೆ ನಡೆಯುತ್ತೆ ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಟೆನ್ ಮಿನಿಟ್ಸ್ ಆದರೂ ಫನ್ನಾಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ, ಹಾಗೆ ಕಂಟೆಂಟ್ ಕೂಡ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎರಡು ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡು ನಾನು ಮನೇಲಿ ಹೇಗೆ ಕೆಲಸಗಳನ್ನ ಮಾಡ್ತೀನಿ, ಹೇಗಿರ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ.
ಯಾರು ಸಜೆಷನ್ಸ್ ಇಲ್ದೇ ಅಥವಾ ಯಾರು ಸಪೋರ್ಟ್ ಇಲ್ದೇ ಮನೇಲಿ ಹೇಗಿರಬೇಕು ಹೇಗಿಲ್ಲ ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಇವಾಗ ಊಟ ಮಾಡಿಸ್ತಾ ಇದ್ದೀನಿ ಪಾಪುಗೆ. ಟಿ ವಿ ನೋಡ್ಕೊಂತ ಊಟ ಮಾಡಿಸ್ತಾ ಇದ್ದೀನಿ.
ಅಣ್ಣ ಊಟ ಮಾಡ್ತಾ?
ಹ್ಞೂ ಹ್ಞೂ ಬಿಡು ಮಗನೇ, ಮೊದಲೇ ಅವನು ಅಳತಿದ್ದಾನೆ. ಅಲ್ಲೋಡ ಅವನು, ಅಲ್ಲೋಡಿ, ಇವ್ನು ನೋಡಿ, ಇವನು ಮೇಲೆ ಹತ್ತಿರೋದು.
ಅಮ್ಮ
ದೈವಿಕ ಕೆಳಗಿಳಿ. ಸೊ ಚಲೋ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye bye, good night, bye bye.
Bye bye bye, good night, bye
ಮಾಡೋದು ನೀನು ನೀನು ಬಾಯ್ ಮಾಡು.
bye, good night.
Good night. ಅದು ನೀನು ಮಾಡು, ಅದು
ಬರಲ್ಲ ಪಾಪ, ಬರಲ್ಲ ಬರಲ್ಲ.
ಮಾಡೋಕ್ಕೆ ಬರಲ್ಲ. ಹ್ಞೂ ಚಲೋ, ಬಾಯ್ ಬಾಯ್.
ಬಾಯ್ ಬಾಯ್.
ಬ್ಯಾಗನ್ನು ಹಾಂ ಹೇಳು.
ಶೂಸು, ಬ್ಯಾಗು, ಟೊಪ್ಪಿ ತಿಂದಾಕ ಇಟ್ಟ ಆಬು ಕುಡಿಕದ ಇಟಾನ ಬುಕ್ಕು.
ಪೆನ್ ಅದಕ್ಕೆ ಇದಕ್ಕೂ ನಂಗಿ ಇದು ಇದು ಚಟ್ಟಿ ಇದು ಇದು ಶರ್ಟ್ ಇದು ಇದು ಪೋಸ್ಟರ್ ಇದು ಹಾಕೋದು ಇದು ಇದು ಅಂಗಿ ಹಾಕೋದು ಇದು ಪೆನ್ ಈ ಪೆನ್ ಇದು ಇದು ಬುಕ್ ಸಾಸು ಇದು ಒಂದೊಂದು ಸಾಸ್ ಈ ಸಾಸ್ ಇದು ಬಾಟಿದು ಕುಡಿದ ಇದು ಮೂಲಕ ಅದಕ್ಕೆ ಇದು ತೊಂದರೆ ಅದಕ್ಕೆ
ಹ್ಞೂ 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 ಬೆಲ್ಟ್, ಟೈ, ಬ್ಯಾಚ್ ಬ್ಯಾಚ್. ಹ್ಞೂ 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 ಹ್ಞೂ
ಇದು ಶೂ ಶೂ ಹೊಸ
ಅದು ಶೂಸ್ ಅದ
ಹ್ಞೂ
ನಂದು
ಇದು
ಇದ ಬ್ಯಾಗ್ ನಂದು ಅದೇ ಬ್ಯಾಗ್ ಶೂ ನಂದು ಅಕ್ಕ ಇದು ನಂದು ಇದು ನಂಗೆ
ಸ್ಕೂಲ್ ಬ್ಯಾಗ್ ಅದು ಹ್ಞೂ ಚಿಕನ್
ಹ್ಞೂ ಹೇಳಿವಾಗ ಕೈ ಮುಗಿ, ಚಕ್ರ ಮುಗುಳು ಹಾಕು, ಕೈ ಮುಗಿ.
ಬ್ಯಾಗ್
ಹಾಂ ಹಾಂ ಗುರು ಬ್ರಹ್ಮ, ಕೈ ಮುಗಿ, ಕೈ ಮುಗಿದು ಹೇಳು ಗುರು ಬ್ರಹ್ಮ ಜೋರು.
ಗುರುಮ ಗುರುಷು ದೇವರು ಮನಸ್ಸ ಪರ
ಹಾಂ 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 ಹಾಂ
ಕೃಷ್ಣ
ಹ್ಞೂ
ಗುರುಬಣ್ಣ.
ಹ್ಞೂ. ಸೊ ಗಾಯ್ಸ್, ನೋಡಿದ್ರಲ್ಲ ನನ್ನ ಮಗ ಮೆಚ್ಯೂರಾಗಿ ಹೇಗೆ ಮಾತಾಡ್ತಾನೆ ಅಂತ ಹೇಳಿ ಪ್ರತಿಯೊಂದು ಬುಕ್ಸ್ಗಳೆಲ್ಲ ತಾನೇ ಇಡೋಕೆ ಹೇಳ್ದ. ನನಗೆ ಐಡಿಯಾಸೇ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಮ್ಮ ಇದೆಲ್ಲ ಇಡು ಅಮ್ಮ, ನಾನೆಲ್ಲ ಹೇಳ್ತೀನಿ ಅಂತಂದ. ಸೊ ಅವರಪ್ಪ ಇದನ್ನೆಲ್ಲ ಇಟ್ಕೊಟ್ರು. ಇಟ್ಟಿದ್ದಾದ್ಮೇಲೆ ಅವನೇ ಹೇಳ್ದ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನಂಬೋಕ್ಕಾಗ್ತಾ ಇಲ್ಲ. ನಮ್ಮನ್ನು ನಮ್ಮನ್ನು ಅವನು ಐಡಿಯಾ ಕೊಟ್ಬಿಟ್ಟು ಈ ಥರ ಮಾಡು ಮಮ್ಮಿ, ಈ ಥರ ಕೂರ್ಸು ಮಮ್ಮಿ, ನಾನೆಲ್ಲ ಹೇಳ್ತೀನಿ ಮಮ್ಮಿ, ಸ್ಕೂಲ್ದೆಲ್ಲ ನಾನು ಹೇಳ್ತೀನಿ ಮಮ್ಮಿ ಅಂತಂದ. ಅವ್ರ ಡ್ಯಾಡಿ ಎಲ್ಲ ಒಂದೊಂದೇ ಇಟ್ಬಿಟ್ಟಿದ್ರು, ಇಲ್ಲ ಇಟ್ಕೊಟ್ರು. ಅವ್ನು ಹೇಳ್ತಾ ಇದ್ದ. ನಾನು ಮಲ್ಕೊಂಡಿದ್ದೆ, ಸಡನ್ನಾಗಿ ಬಂದು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಖುಷಿಯಾಗುತ್ತೆ ಮಕ್ಕಳು ಮೆಚ್ಯೂರ್ ನೋಡಿ, ಹೇಗೆ ಡೆವಲಪ್ ಆಗ್ತಾರೆ ಹೇಗಿಲ್ಲ ಅಂತೇಳಿ. ಆ್ಯಕ್ಚುಲಿ ಅದೇ ಹೇಳೋದು ನಾವು, ಒಬ್ಬರ ಜೊತೆ ನಾವು ಡಿಪೆಂಡ್ ಆಗಿಬಿಟ್ಟು ಅಂದರೆ ನಮ್ಮ ಲೈಫಲ್ಲಿ ಏನೂ ಗೊತ್ತಾಗೋದಿಲ್ಲ ಅಂತ. ಇಂಡಿಪೆಂಡೆಂಟಾಗಿ ಇಂಡಿಪೆಂಡೆಂಟ್ ಲೈಫ್ ಏನಂತ ಗೊತ್ತಾದ ಮೇಲೇ ಗೊತ್ತಾಗುತ್ತೆ ಮಕ್ಕಳಿಗೆ. ಆ್ಯಕ್ಚುಲಿ ನಾವು ಹೇಗಿರ್ತೀವಿ ನಮ್ಮನ್ನು ನೋಡಿ ಅವ್ರು ಕಲಿತಾರೆ. ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ ಅನ್ನೋದು ಕಾನ್ಫಿಡೆಂಟ್ ಮೇಲೆ ಇತ್ತು ಅಂತಂದರೆ ನಮ್ಮ ಮಕ್ಕಳು ಕೂಡ ಹಾಗೇ ಬೆಳೀತಾರೆ ಅನ್ನೋದು ಸಾಕ್ಷಿ ಇದೇ ಆಗುತ್ತೆ. ಸೊ ತುಂಬ ಖುಷಿಯಾಗುತ್ತೆ. ಒಂದು ಕಡೆ ನೋಡಿದ್ರೆ ಅದಕ್ಕೆ ಯಾವುದೇ ಪ್ರೀತಿ ಇಲ್ಲ, ಈ ಕಡೆ ಅಜ್ಜಿ ತಾತ ಅನ್ನೋದು ಪ್ರೀತಿ ಇಲ್ಲ, ಈ ಕಡೆ ಈ ಕಡೆ ಅಪ್ಪ ಆ ಸೈಡ್ ಅಜ್ಜಿ ತಾತ ಪ್ರೀತಿ ಇಲ್ಲ ಅಂದಮೇಲೆ ಮಕ್ಕಳಿಗೆ ತುಂಬಾ ಬೇಜಾರಾಗುತ್ತೆ. ಎಲ್ಲ ಪ್ರೀತಿನೂ ನಾವೇ ಕೊಡಬೇಕಾಗುತ್ತೆ. ತುಂಬಾ ಖುಷಿಯಾಗುತ್ತೆ.
ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ.
ನೋಡೋಣ ಮುಂದೆ ಫ್ಯೂಚರಲ್ಲಿ ಅವರು ಅವರ ಇಂಡಿಪೆಂಡೆಂಟಾಗಿ ಹೇಗೆ ಲೈಫ್ನ ಲೀಡ್ ಮಾಡ್ತಾರೆ ಅಂತ ಹೇಳಿ.
ಹ್ಞೂ ಹ್ಞೂ ಬ್ಯಾಚುಲರ್ಸ್ ಅವನು. ಎಲ್ಲ ಇವತ್ತೆಲ್ಲ ಕ್ಲೀನ್ ಮಾಡಿಬಿಟ್ರು, ಎಲ್ಲ ತೆಗೆದ್ಬಿಟ್ರು. ಹೂವಾಗಿದೆ ಸಿ ನೋಡಲ್ಲ, ತೆಗೆದು ಹೋಗದ. ಇಷ್ಟೇ ಇರೋದು ಇವಾಗ ಗಾರ್ಡನ್ನು. ಚೆನ್ನಾಗಿ ಹೂವಾಗಿದೆ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ರು. ಇಲ್ಲೆಲ್ಲ ಫುಲ್ಲು ಇದು ಏನದು ಎಕ್ಕಿ ಗಿಡ ಇತ್ತು ಇಲ್ಲಿ, ತೆಗೆದ್ಬಿಟ್ಟವ್ರೆ. ಆಮೇಲೆ ಅದು ಲಿಂಬೆಹಣ್ಣಿನ ಗಿಡ, ನಾವು ಹೋಗೋರ್ಗು ಇರಲಿ, ಹೋಗ್ಬೇಕಾರೆ ಕಿತ್ಕೊಂಡು ಒಯ್ತಾ ಇರ್ತೀವಿ ಆಟೆ.
ಹ್ಞೂ ಬೆಸ್ಟ್ ಮಾಡಿದ್ಯಾ ಬಿಡು.
ಅಮ್ಮ ಅಮ್ಮ ಬೋಟಿ.
ಹ್ಞೂ ಹ್ಞೂ
ತಗೋ ಬಿಡು, ತಗೋ. ಅಮ್ಮ ಅಮ್ಮಕ್ಕೆ ಕೊಡು.
ಮಳೆ ಫುಲ್ಲು ನೋಡಿ, ಮೋಡ ಆಗಿರೋದು ನೋಡಿ ಮಳೆ. ಬಾಯ್ ಬಾಯ್ ಮಾಡು. ಹ್ಞೂ ಬಾ, ಹತ್ತು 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 ಬೇಗ. ನೋಡಿ ಫುಲ್ಲು ಮಳೆ ಯಪ್ಪ.
ಗೈಸ್, ಇದು ಲಾಸ್ಟು ಸ್ಯಾಟರ್ಡೆ ಸಂಡೇದು ವಿಡಿಯೋ ಇದು. ಮತ್ತು ನೀವು ಅನ್ಕೊತೀರಾ ಪಾಪುಗೆ ಹುಷಾರಿಲ್ಲ ಅಂತ ಹೇಳಿದ್ರು ವಿಡಿಯೋ ಮಾಡಿದಾರಲ್ಲ ಪಾಪುನ ಕರ್ಕೊಂಡು ಅಂತ. ನಿಜವಾಗ್ಲೂ ಪಾಪು ಹ್ಯಾಪಿ ಮೂಮೆಂಟಲ್ಲಿದ್ದಾಗ ಅಥವಾ ಆಲ್ರೈಟಲ್ಲಿ ಇದ್ದಾಗಲೇ ನಾನು ವಿಡಿಯೋ ಮಾಡಿ ಬಿಟ್ಟಿದ್ದು. ಸುಮ್ಮನೆ ಬ್ಲಾಗ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಬ್ಲಾಗ್ ಹಾಕಿರೋದು. ಇದು ವಿಡಿಯೋ ಮಾಡಿ ತುಂಬ ದಿನವೇ ಆಗಿತ್ತು. ಸೊ ಅದಕ್ಕೋಸ್ಕರನೇ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ರೀಸೆಂಟಾಗಿ ಒಂದು ಫೋರ್ ಫೈವ್ ಡೇಸಿಂದ ಪಾಪುಗೆ ತುಂಬಾ ಹುಷಾರಿಲ್ಲ, ಹಲ್ಲು ಬರ್ತಿದೆ, ಟೀತ್ ಬರ್ತಿದೆಯಲ್ಲ. ಸೊ ಟೀತಿಂದ ಅವನಿಗೆ loose motion, fever, cold, cough ಎಲ್ಲ ಒಟ್ಟಿಗೆ ಬಂದುಬಿಟ್ಟಿರೋದ್ರಿಂದ ಸೊ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಏಯ್ಟ್ ಡೇಸ್ ಬಿ ಬಿಫೋರ್ದು ಬ್ಲಾಗ್ ಆಗಿದ್ದರಿಂದ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಕಂಪ್ಲೀಟಾಗಿ ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ ಚೆಂದ ಚೆನ್ನಾಗಿರೋ ಬ್ಲಾಗ್ನ ಕಂಟೆಂಟ್ನ ಕೊಡೋಣ ಅಂತ ಹೇಳಿ. ಸೊ ನನ್ನ ಎರಡು ಚಾನಲ್ ಇದೆ, ರಾಮ್ ಸೋನು ಡಿ ಎ ವ್ಲಾಗ್ಸು ಮತ್ತು vijisonuvlogs ಎರಡೂ ಇದೆ. ಎರಡು ಬ್ಲಾಗಿಗೂ ನೀವು ಕಂಪ್ಲೀಟಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಚಾನಲ್ನ ಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾನು ಇವಾಗ ಲಾಸ್ಟಿಗೆ ಮನೇಲಿ ಅಡುಗೆ ಏನೂ ಮಾಡಿರಲಿಲ್ಲ, ರೈಸ್ ಸಾಂಬಾರು ಅಷ್ಟೇ ಮಾಡಿದ್ದೆ. ಸೊ ಅದ್ರ ಜೊತೆನೇ ಕಬಾಬ್ ತೊಗೊಂಡು ಹೋದ್ರೆ ಆಯ್ತಂತ, ಏಕೆಂದರೆ ನಾನು ಕಂಟಿನ್ಯೂ ಟೂ ತ್ರೀ ಡೇಸ್ದು ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಕಂಟಿನ್ಯೂ ವೀಡಿಯೋ ಮಾಡೋದ್ರಿಂದ ಒನ್ ಡೇದೇ ಒನ್ ಡೇದೇ ವೀಡಿಯೋ ಇರೋದಿಲ್ಲ. ಸೊ ಕಂಟಿನ್ಯೂ ತ್ರೀ ಫೋರ್ ಡೇಸ್ದು ಸ್ವಲ್ಪ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. Thank you. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.
ಅಯ್ಯಪ್ಪ, ಹಾಂ ಸ್ಟಾರ್ಟ್ ಆಯ್ತು ನೋಡಿ ಈಗ. ಮನೆಗೆ ಬಂದ್ವಿ ಇವಾಗ. ಹ್ಞೂ ಚಾವಿ ಇಲ್ಲ. ಇವಾಗ ನೋಡಿ, ಇವಾಗ ನೋಡಿ, ಇವಾಗ ನೋಡಿ ಗೈಸ್.